Vishwa Bharathi ಎಲ್ಲ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರ. ಈ ವರ್ಷ ಕೃಷಿ ಮೇಳ ಮಳೆ ಮತ್ತು ಬಿಸಿಲ ಬೇಗೆ ಇಲ್ಲದೆ ಯಶಸ್ವಿಯಾಗಿ ನಡೀತಾ ಇದೆ. 3ನೇ ದಿನ ಸುಮಾರು 16 ಲಕ್ಷ ಜನ ಕೃಷಿ ಮೇಳಕ್ಕೆ ಭೇಟಿ ನೀಡಿದ್ರೆ, GKVKಗೆ ಹೊಂದ್ಕೊಂಡಿರ್ತಕ್ಕಂಥ ಬೆಂಗಳೂರು ಏರ್ಪೋರ್ಟ್ ರಸ್ತೆ ಟ್ರಾಫಿಕ್ ಜಾಮ್ನಿಂದ ಜನ ಮತ್ತು ಸವಾರರು ಪರದಾಡಿದ್ರೆ, ಸಾವಿರಾರು ಜನ ಈ ಕೃಷಿ ಮೇಳವನ್ನ ಕಣ್ತುಂಬಿಕೊಂಡಿದ್ದಾರೆ. ಹಾಗೆಯೇ ನಮ್ಮ ಸಾಲು ಮರದ ತಿಮ್ಮಕ್ಕ, ವೃಕ್ಷಮಾತೆ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ತಿಮ್ಮಕ್ಕ ನಮ್ಮನ್ನ ನಿನ್ನೆ ಅಗಲಿದ್ರೆ, ಇವತ್ತಿನ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭದಲ್ಲೇ ವೃಕ್ಷಮಾತೆ ತಿಮ್ಮಕ್ಕನಿಗೆ ವೇದಿಕೆಯಲ್ಲಿ ಶ್ರದ್ಧಾಂಜಲಿ ಅರ್ಪಿಸಿ ಗೌರವ ಸಮರ್ಪಿಸಲಾಯಿತು.
ಇವತ್ತೇನು ಸಾಲುಮರದ ತಿಮ್ಮಕ್ಕ ಅವರು, ನಾನು ಕೂಡ ಅನೇಕ ಕಾರ್ಯಕ್ರಮದಲ್ಲಿ ಅವ್ರ ಜೊತೆಯಲ್ಲಿ ಭಾಗವಹಿಸಿದ್ದೀನಿ. ನಾನು ಕೂಡ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮರದಲ್ಲೇ ಮಕ್ಕಳನ್ನು ನೋಡಿದಂಥ ತಾಯಿ ಅವಿದ್ಯಾವಂತೆ. ಅವ್ರಿಗಿರ್ತಕ್ಕಂಥ ಒಂದು ಪ್ರಜ್ಞೆ ಈಗಿರ್ತಕ್ಕಂಥ ನಮ್ಮವ್ರಿಗೆ ಕೆಲವ್ರಿಗೆ ಇಲ್ವಲ್ಲ ಅನ್ನತಕ್ಕಂಥದ್ದು ನೋವು. ಅಟ್ಲೀಸ್ಟ್ ಒಂದು ಗಿಡ, ಒಬ್ಬ ಮನುಷ್ಯ ಒಂದು ಗಿಡ ನೆಡಿ ಅಂತೇಳಿ ಸರ್ಕಾರಗಳು ಕರೆ ಕೊಟ್ಟರು ಕೂಡ ಗಿಡ ನೆಡಲ್ಲ, ಕಡಿಯೋದು ನೋಡ್ತೀವಿ ನಾವು. ನನಗೂ ಕೂಡ ಆ ಸಾಲುಮರದ ತಿಮ್ಮಕ್ಕ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಒದಗಿ ಬಂದು ನಾನು BDA chairman ಆಗಿದ್ದೆ. ಅವಾಗ ಒಂದು ಸರಿ ಕೇಳಿದೆ, ಅಜ್ಜಿ ನಿನಗೆ ಸೈಟ್ ಐತಾ ಅಂತ. ಅಯ್ಯೋ ನನಗೆ ಏನಕ್ಕಪ್ಪ ಸೈಟು, ಮಕ್ಕಳಿಲ್ಲ ಏನಿಲ್ಲ, ಒಬ್ಬ ಸಾಕು ಮಗ ಅವನೇ. ನಾನು ಹೇಳಿದೆ, ಇಲ್ಲ ನಾವು ಗೌರವಾರ್ಥವಾಗಿ ನಿನಗೊಂದು ಸೈಟ್ ಕೊಡಬೇಕು ಅಂತಿದ್ದೀನಿ ಅಂತ ಹೇಳು. ಆಯ್ತು ಕೊಡು ಅಂದರು. 50-80 ಸೈಟು ಕೆಂಪೇಗೌಡ ಲೇಔಟಲ್ಲಿ ಕೊಟ್ವಿ. ಕೊಟ್ಟ ಮೇಲೆ ಅದಕ್ಕೆ 60 ಲಕ್ಷ ದುಡ್ಡು ಕಟ್ಟಬೇಕಾಗಿತ್ತು. ಕಳಿಸ್ದೆ 60 ಲಕ್ಷ. ಅಯ್ಯೋ ನೀನು ಸೈಟು ಬೇಡ ಏನು ಬೇಡ, 60 ಲಕ್ಷ ನಾನೇ ಎಲ್ಲಿ ಕೊಡಲಿ ಅಂತಂದ್ಲು. ಕೊನೆಗೆ ಅದನ್ನು ಕ್ಯಾಬಿನೆಟ್ ಕಳಿಸಿ ಅದನ್ನು ಸರ್ಕಾರದಿಂದನೇ ದುಡ್ಡನ್ನು ಭರಿಸಿ ಉಚಿತವಾಗಿ ನಮ್ಮ ಸಾಲುಮರ ತಿಮ್ಮಕ್ಕನಿಗೆ ಒಂದು ಸೈಟ್ ಕೊಡುವಂಥ ಒಂದು ಒಳ್ಳೆಯ ಪುಣ್ಯದ ಕೆಲಸ ನನಗೆ ಸಿಕ್ತು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.